ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. Okay, first of all first Nifty ಮಂದ ಶುರು ಮಾಡ್ತೀನಿ. Okay, yes, what is Nifty ನಾವು? ಓಕೆ, ನಿಫ್ಟಿ ನೋಡಿ sir, twenty two seven fifty three ಆಸ್ಪಾಸ್ ಕ್ಲೋಸ್ ಆಗಿದ್ದಾನೆ. ಆಲ್ ಟೈಮ್ ಹೈ ಟಚ್ ಮಾಡಿಬಿಟ್ಟು ಅಲ್ಲಿಂದ ಏನಾಗಿದೆ, ರಿಜೆಕ್ಟ್ ಆಗಿ around twenty two seven thirty five close ಅಂತ ತೋರಿಸ್ತಾ ಇದ್ದಾನೆ. Okay, anyway, first of all first time ಮಾಡೋಣ, ಡೇ ಆಂಗಲ್ಗೆ ಬರೋಣ. Let switch it to day angle. So ಹೋದು ಬುಧವಾರ ಏನಾಯ್ತು ಅಂದ್ರೆ ಇದ್ರದ್ದು ಎಕ್ಸ್ಪೈರಿ ಇತ್ತು. ಓಕೆ, ನಾವು what is actually looking at here? Okay, ನಾನು ಇದನ್ನೆಲ್ಲ ಕ್ಲೀನ್ ಅಪ್ ಮಾಡ್ತೀನಿ. ಓಕೆ, ಕ್ಲೀನ್ ಅಪ್ ಮಾಡಿದ್ಮೇಲೆ ಏನ್ ಕಾಣುತ್ತೆ? ಸಿ ಅ ಮಾರ್ಕೆಟ್ ಈಗ ರೆಡಿ ಟು ಶೂಟ್ ಅಂತ ಕಾಣಿಸ್ತಾ ಇದೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ twenty two thousand seven hundred eighty level ಅಂದ್ರೆ ಅರ್ಲಿಯರ್ ಆಲ್ ಟೈಮ್ ಹೈನ ಏನಾದ್ರು ಕಿತ್ಕೊಂಡ್ಬಿಟ್ರೆ ಮಾರ್ಕೆಟ್ ಮೊಮೆಂಟಮ್ ಆ ರೀತಿ ಕಾಣ್ತಾ ಇದ್ದಾನೆ. ಸೊ ಮೂವಿಂಗ್ ಅವರ್ಸ್ ಹಾಕಿದ್ರೆ ಏನು ಗೊತ್ತಾಗುತ್ತಾ? No, it's too far. Okay, ನಾನೇನ್ ಮಾಡ್ತೀನಿ ಈಗ ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. ಸ್ಮಾಲ್ ಟೈಮ್ ಫ್ರೇಮ್ ಕರ್ಕೊಂಡು ಹೋಗ್ಕೊಂಡ್ರೆ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. So what is I am doing here, ನಾನು ಏನ್ ಮಾಡ್ತೀನಿ, ಮೇಲ್ಗಡೆ ಒಂದು ರೆಸಿಸ್ಟೆನ್ಸ್ ಡ್ರಾ ಮಾಡ್ತೀನಿ using the horizontal line. Yes, this is my resistance. ಯಾವ್ದಪ್ಪ? Twenty two thousand seven hundred sixty seven. Okay, ಕೆಳಗಡೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. ಸೊ this is practically ಒಂದು ಸಪೋರ್ಟ್ ರೀತಿ ಕೆಲಸ ಮಾಡುತ್ತೆ. ಓಕೆ, ಸಿ here important support ಆಯ್ತು, ರೆಸಿಸ್ಟೆನ್ಸ್ ಆಯ್ತು, clearly done and dusted. And ನಾವು coming back to smaller and very smaller time, like ten minutes ಬರ್ತೀನಿ. ಟೆನ್ ಮಿನಿಟ್ಸ್ ಬಂದ್ರೆ ಮಾರ್ಕೆಟ್ ಎಲ್ಲಿವರೆಗೂ ತಡೆದ್ ನಿಂತು ಆಮೇಲೆ ಬ್ರೇಕ್ಔಟ್ ಆಗಿದ್ದಾರೆ ಅಂತ ಕಂಡ್ರೆ usually you can see this using the rectangle. Okay, ಯಾವ್ದಪ್ಪ ಲೆವೆಲ್ ಅಂದ್ರೆ twenty two thousand seven hundred level ಅಂತ ಕಾಣುತ್ತೆ. ಸೆವೆನ್ ಟ್ವೆಂಟಿ ಅಂತೂ ಆಸ್ಪಾಸ್ ನೀವು ಎಕ್ಸಾಕ್ಟ್ಲಿ ತಗೋಬಹುದು ಇದನ್ನ. ಓಕೆ, ರೈಟ್ ನಾವು ನಾವು ಮಾರ್ಕೆಟ್ ನಲ್ಲಿ ಏನ್ ಮಾಡ್ಬೋದು, ನಾಳೆ ಓಪನಿಂಗ್ ರೇಂಜ್ ಅಲ್ಲಿ ಏನ್ ಥಿಂಕ್ ಮಾಡ್ಬೋದು ಅಂತಂದ್ರೆ let's see. ಈಗ ಇನ್ ಕೇಸ್ ನಾನು ಮಾರ್ಕೆಟ್ ಏನಾದ್ರು ನಿಮಗೆ ಟ್ವೆಂಟಿ ಟೂ ತೌಸಂಡ್ ಸೆವೆನ್ ಟ್ವೆಂಟಿನೋ ಓಪನ್ ಆದ, ಓಕೆ, ಅಥವಾ twenty two seven forty open ಆಗಲಿ, ಸೆವೆನ್ ಸಿಕ್ಸ್ಟಿ ಓಪನ್ ಆಗಲಿ, ಇಲ್ಲೆಲ್ಲೂ ಓಪನ್ ಆದ್ರೂ ಕೂಡ ಮಾರ್ಕೆಟ್ ಏನಾಗುತ್ತೆ, ರೇಂಜ್ ಒಳಗಡೆ ಇರುವಂಗೆ ಕಾಣ್ತಾನೆ. Because all time high rejection and market breakout type of a support. Okay, so ನಾವೇನ್ ಮಾಡೋಣ, ಟ್ರೇಡ್ ಯಾವಾಗ ತಗೊಳ್ಳೋಣ ಅಂತ ಪ್ಲಾನ್ ಮಾಡಿದ್ರೆ ರೈಟ್ ನಾವು here in case open above the twenty two seven sixty seven seven seventy market can move easily because ಇಲ್ಲಿ ಫ್ರೀ ವೇ ಅದ, ಹಿಂದ್ಗಡೆ ಯಾವುದೇ ರಿಜೆಕ್ಷನ್ ಬರುವುದಿಲ್ಲ. ಓಕೆ, ಮೊದಲೇ ಇರುವ ಆಲ್ ಟೈಮ್ ಹೈನ ಬ್ರೇಕ್ಔಟ್ ಆಗಿರ್ತಾನೆ. ಓಕೆ, ನಿನ್ನೆ ಮೊನ್ನೆ ಬುಧವಾರ ದಿನ ಮಾರ್ಕೆಟ್ ಇಂದ ರಿಜೆಕ್ಷನ್ ಆಗಿದ್ರೆ ಅದನ್ನು ಕೂಡ ಬ್ರೇಕ್ಔಟ್ ಆಗಿರ್ತಾನಂತೆ. ಮಾರ್ಕೆಟ್ ಏನಾಗುತ್ತೆ, ಒಂದು ರ್ಯಾಲಿ ಆಗ್ಲಿಕ್ಕೆ ಶುರು ಮಾಡ್ತಾನೆ. ಟ್ವೆಂಟಿ ಟೂ ತೌಸಂಡ್ ಏಟ್ ಫಿಫ್ಟಿನೋ, okay, twenty two nine hundred ಅಥವಾ ಟ್ವೆಂಟಿ ತ್ರೀ ತೌಸಂಡ್ ಕೂಡ ಆಗ್ಬೋದು. ಆಸ್ ಅನ್ ನಾವು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಅಂತ ಹಿಂದಿನ ವಿಡಿಯೋಗಳಲ್ಲಿ ಡಿಸ್ಕಷನ್ ಮಾಡಿದ ಪ್ರಕಾರ ಇದು ಈಸಿ ಇದೆ. Twenty two seven hundred and seventy ಮೇಲೆಗಡೆ ಒಂದು ರೈಟ್ ಲೆವೆಲ್. ಓಕೆ, ಇನ್ನೊಂದು ಲೆವೆಲ್ ಯಾವ್ದು ಬೆಸ್ಟ್ ಇರ್ಬೋದಪ್ಪ ಅಂದ್ರೆ ಇನ್ ಕೇಸ್ ಮಾರ್ಕೆಟ್ ಏನಾದ್ರು twenty two thousand seven hundred twenty level, okay, round number ಅಂತ ತಿಳ್ಕೊಂಡ್ರೆ ಟ್ವೆಂಟಿ ಟು ಸೆವೆನ್ ಹಂಡ್ರೆಡ್ ಕೆಳಗಡೆ ಲೋವರ್ ಹೈ ಮಾಡಿದ್ರು ಕೂಡ ಮಾರ್ಕೆಟ್ ನಲ್ಲಿ ಸ್ವಲ್ಪ ಅಡೆತಡೆ ಇದೆ. ಸಿ here ಇಲ್ಲೊಂದು ಲೈನ್ ನೀವು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? Yes sir, why not. See here market ನಲ್ಲಿ ನಾಳೆ ಶುಕ್ರವಾರ ಇರೋದ್ರಿಂದ ಮಾರ್ಕೆಟ್ ಯೂಶಲಿ ಶುಕ್ರವಾರ ದಿನ ಸ್ವಲ್ಪ ಸೈಡ್ ವೇ ಹೋಗೋ ಚಾನ್ಸಸ್ ಇರ್ತದೆ.
And ಎರಡು ದಿನ ರಜೆ ಇರೋದ್ರಿಂದ ನಿಮಗೆ ತೀಟಾ ಡಿಕೆ ಜಾಸ್ತಿ ಆಗ್ತಿರ್ತದೆ. Be careful here. To twenty two seven hundred ಕೆಳಗಡೆ ಹೋದ್ರೆ ಮಾರ್ಕೆಟ್ ನಲ್ಲಿ ಇಮಿಡಿಯೇಟ್ಲಿ ಸಪೋರ್ಟ್ ಇದೆ twenty two seven six twenty two six ಏಯ್ಟಿಗೆ. Market in case twenty two six ಏಯ್ಟಿನೂ ಕೂಡ ಸಕ್ಸಸ್ಫುಲಿ ಬ್ರೇಕ್ ಡೌನ್ ಮಾಡಿದಾರೆ ಅಂದ್ರೆ then we can see the level twenty two six forty level. But ಕೆಳಗಡೆ ಬರುವಾಗ ನೀವು ಪೊಸಿಷನ್ ಸೈಸಿಂಗ್ ಕಡಿಮೆ ಮಾಡಬೇಕು ಅಂತ ಅನಿಸ್ತಾ ಇಲ್ವಾ? Check it here. ಯಾಕಂದ್ರೆ ಮಾರ್ಕೆಟ್ ನಲ್ಲಿ ಪ್ರತಿ ಒಂದು ನಲವತ್ತು ಪಾಯಿಂಟ್ಗೆ ನಲವತ್ತೈದು ಪಾಯಿಂಟ್ಗೆ ಮಾರ್ಕೆಟ್ ನಲ್ಲಿ ಸಪೋರ್ಟ್ ಬಂದು ಕುತ್ಕೊಂಡಿದೆ. ಸೊ ಕೆಳಗಡೆ ಬರುವಾಗ ಟ್ರೇಡ್ ಮಾಡ್ಬೇಕಾದ್ರೆ ಪೊಸಿಷನ್ ಸೈಸಿಂಗ್ ಕಡಿಮೆ ಮಾಡಬೇಕು, ಫಿಫ್ಟಿ ಪರ್ಸೆಂಟ್ ಮಾಡಬೇಕು. ಮೇಲ್ಗಡೆ ಹೋದ್ರೆ okay sir, you can raise your strike rate ಅಥವಾ ನೀವು ನಿಮ್ಮ ಪೊಸಿಷನ್ ಸೈಸಿಂಗ್ ಜಾಸ್ತಿ ಮಾಡ್ಬೋದು. ಓಕೆ, ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಆಗ್ತಾನೆ. As of now twenty two seven thirty five plus close ಆಗಿದ್ದಾನಲ್ಲ, seven eighty ಅಂದ್ರೆ ಐವತ್ತು ಪಾಯಿಂಟ್ ಗ್ಯಾಪ್ ಅಪ್ ಆಗಿದ್ದಾನೆ. ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ತಿದ್ದಾನೆ, ಹೈಯರ್ ಲೋ ಮಾಡ್ತಾನೆ, ಈಸಿ ವೇ ಇದೆ. ಓಕೆ, ಗ್ಯಾಪ್ ಡೌನ್ ಆದ್ರೆ ತಿಳ್ಕೊಳ್ಳಿ, this is a way where you can see ಒಂದು ತರ್ಟಿ ಪಾಯಿಂಟ್ಸ್ ಗ್ಯಾಪ್ ಡೌನ್ ಆದ ಆಗಲೂ ಕೂಡ ಸಪೋರ್ಟ್ ಇದೆ. Twenty two seven six twenty two six ಏಯ್ಟಿಗೆ open ಆದ್ರು ಆಗಲೂ ಕೂಡ ಸಪೋರ್ಟ್ ಇದೆ. So which is a best level for shorting level ಅಂತ ತಿಳ್ಕೊಂಡ್ರೆ ರೈಟ್ ನಾವು twenty two thousand six eighty level. ಯಾಕೆ ಇದು ನಾನು ಚಾಯ್ಸ್ ಮಾಡ್ತೀನಿ ಅಂದ್ರೆ ಮಾರ್ಕೆಟ್ ನಲ್ಲಿ ಇಲ್ಲಿ ಸಪೋರ್ಟ್ ತಗೊಂಡಿದ್ದಾನೆ, ಇಲ್ಲಿ ಬ್ರೇಕ್ ಡೌನ್ ಮಾಡಿದ್ದಾನೆ ಮೊನ್ನೆ. ಓಕೆ, ಮಾರ್ಕೆಟ್ ನಲ್ಲಿ ಇಲ್ಲಿಂದ ಸಪೋರ್ಟ್ ತಗೊಂಡು ನಿಂತ್ಕೊಂಡಿದ್ದಾನೆ ಅಂದ್ರೆ twenty two six eighty level in case lower high ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ ಸಿಗೋದು twenty two thousand six hundred twenty ವರೆಗೂ ಹೋಗ್ಬೋದು. ಅರವತ್ತು ಪಾಯಿಂಟ್ ನೀವು ಟಾರ್ಗೆಟ್ ಮಾಡ್ಬೋದು using the small S L here. ಇದು ಬೆಸ್ಟ್ ಇದೆ ಅಂಡ್ ಇದು ಬೆಸ್ಟ್ ಇದೆ ನಿಫ್ಟಿ ಒಳಗಡೆ ಥಿಂಕ್ ಮಾಡಿ ಕನ್ಫರ್ಮ್ ಮಾಡಿದ್ರೆ. So let's go to the option chain. Option chain ನಮ್ಗೆ ಏನು ಕಲಿಸಿಕೊಡುತ್ತದೆ? Okay, eighteenth of April expiry ಇದೆ. ಓಕೆ, ಇಲ್ಲಿ monthly expire, sorry monthly expire ಅಲ್ಲ, ಇದು next week expiry. And we are here you can see that highest Y L ಇದೆ ಔಟ್ ಆಫ್ the money ಒಳಗಡೆ ಟ್ವೆಂಟಿ ಟು ಸೆವೆನ್ ಹಂಡ್ರೆಡ್ಗೆ ಪುಟ್ ನಲ್ಲಿ ಮೂವತ್ನಾಲ್ಕು ಲಕ್ಷನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಮೇಲ್ಗಡೆ ಹೈಯೆಸ್ಟ್ ವಾಯ್ ರೇಟಿಂಗ್ ಎಲ್ಲಿದೆ? ಓಕೆ, ಒಂದು ಟ್ವೆಂಟಿ ಟು ಏಟ್ ಹಂಡ್ರೆಡ್ ಇದೆ, ಇಪ್ಪತ್ತೊಂದು ಲಕ್ಷ ಚಿಲ್ಲರೆ ಇದೆ. ಅದನ್ನ ಬಿಟ್ಬಿಟ್ರೆ ಮಾರ್ಕೆಟ್ ನಲ್ಲಿ ಸಿಗೋದು ಟ್ವೆಂಟಿ ಟು ನೈನ್ ಹಂಡ್ರೆಡ್ ಆಸ್ಪಾಸ್ ಸಿಗುತ್ತೆ. ಸೊ ಒಂದೇನಂತ ಗೊತ್ತಾಗುತ್ತೆ ಅಂದ್ರೆ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಟ್ವೆಂಟಿ ಟು ಸೆವೆನ್ ಸೆವೆಂಟಿ ಏನಾದ್ರೂ ಮಾರ್ಕೆಟ್ ಸಸ್ಟೈನ್ ಆದ್ರೆ ಟ್ವೆಂಟಿ ಟು ಏಟ್ ಹಂಡ್ರೆಡ್ ಕೂಡ ಕಿತ್ಕೊಳ್ಳುತ್ತೆ, ಟ್ವೆಂಟಿ ಟು ನೈನ್ ಹಂಡ್ರೆಡ್ ಕೂಡ ಕಾಣುತ್ತೆ ಅಂತ ತೋರಿಸ್ತಾ ಇದೆ. Okay, and twenty two nine hundred ಹದಿನೈದು ಲಕ್ಷ ಇದೆ, ಅದನ್ನು ಕೂಡ ಮಾರ್ಕೆಟ್ ಡಿಫೆಂಡ್ ಮಾಡಿದ್ರೆ you can see easily twenty three thousand ಅಂತ ಹೇಳಿ. Fine, so understanding very nice here. Okay, fine. Then next ಏನ್ ಮಾಡೋಣ, ನಾವು BANK NIFTY ನೋಡೋಣ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ. So coming to the bank ನಿಫ್ಟಿನಲ್ಲಿ ನಾನು ನಿಮಗೆ ಮೊನ್ನೆ ಅಪ್ಡೇಟ್ ಏನ್ ಮಾಡೋದು ಅಂದ್ರೆ this is a value area forty eight thousand eight hundred ಅಂತೇಳಿ. On the basis of what option chain ಪ್ರಕಾರ ನಾನು ನೋಡಿದ್ದೆ, ಇಲ್ಲಿ ಹೈಯೆಸ್ಟ್ ಪುಟ್ ರೈಟರ್ಸ್ ಇದ್ರು. ಅದೇ ಸೇಮ್ ಟೈಮ್ ನಲ್ಲಿ ಮಾರ್ಕೆಟ್ ಇಲ್ಲಿ ಪ್ರತಿ ಸಲ ಬೌನ್ಸ್ ಆಗ್ತಾ ಇತ್ತು. ಅದರ ಜೊತೆಗೆ ನಾನೇನ್ ಮಾಡಿದೆ, ಫಿಬೋನಸಿ ಯೂಸ್ ಮಾಡಿದ್ದೆ ಇಲ್ಲಿಂದ ಇಲ್ಲಿವರೆಗೂ. ಅದ್ರ ಪ್ರಕಾರ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಅನ್ನು ಮಾರ್ಕೆಟ್ ಬ್ರೀಚ್ ಆಗ್ಬಿಟ್ಟದ ಮುಂಜಾನೆ. So that is why it was a valuable area. Okay, ಇದನ್ನ ನೀವು ಯೂಸ್ ಮಾಡಿ ಚೆನ್ನಾಗಿ ದುಡ್ಡು ಮಾಡಿದ್ದೀರಾ ಅಂತ ತಿಳ್ಕೊಂಡಿದ್ದೇನೆ. Let's go to the day angle.
ನಾನು ಡ್ರಾಯಿಂಗ್ಸ್ ಎಲ್ಲ ಕ್ಲೀ ಕ್ಲೀನ್ ಮಾಡಿದ್ದೀನಿ. ಓಕೆ, ಡ್ರಾಯಿಂಗ್ಸ್ ಕ್ಲೀನ್ ಆಗಿ ಮಾಡಿದೆ. ಓಕೆ, ಈಗ ನೋಡಿದ್ರೆ ಏನು ಗೊತ್ತಾಗುತ್ತೆ, ಮಾರ್ಕೆಟ್ ನಲ್ಲಿ ಈಗ ಮಾರ್ಕೆಟ್ ನ ರನ್ನಿಂಗ್ ಫೇಸಸ್ ತೋರಿಸ್ತಾ ಇದೆ. ರನ್ನಿಂಗ್ ಫೇಸ್ ಅಂದ್ರೆ ಏನು? ಸಿ, ಪ್ರತಿ ಸಲ ಏನಾಗುತ್ತೆ, ಮಾರ್ಕೆಟ್ ಎರಡು ದಿನದಿಂದ ನಮಗೆ ಇಂಡಿಸಿಷನ್ ತೋರಿಸ್ತಾ ಇದೆ. ಬಟ್ ರೈಟ್ ನಾವು ಮಾರ್ಕೆಟ್ ಈಗ ಆಲ್ ಟೈಮ್ ಹೈ ಅಂತ ಕ್ಲೋಸ್ ಆಗಿದ್ದಾನೆ. ಅಂದ್ರೆ ಎಷ್ಟು sir? Forty nine thousand almost thirty five forty level ಹೋಗ್ಬಿಟ್ಟು ಫೋರ್ಟಿ ನೈನ್ ತೌಸಂಡ್ ಆಸ್ಪಾಸ್ ಕ್ಲೋಸ್ ಆಗಿದ್ದಾನೆ. ಸೊ ಒಂದಂತೂ ಗೊತ್ತಾಗಿದೆ, ಮಾರ್ಕೆಟ್ ಆಲ್ ಟೈಮ್ ಹೈಲಿದ್ದಾನೆ. ಓಕೆ, ಮೂವಿಂಗ್ ಎವರೇಜ್ ಅಂತೂ ಉಪಯೋಗ ಇಲ್ಲ, ದೂರ ಇವೆ. ನಮಗೆ ಏನ್ ಬೇಕು, ತರ್ಟಿ ಮಿನಿಟ್ಸ್ ಬರೋಣ. ಸ್ಮಾಲ್ ಟೈಮ್ ಫ್ರೇಮ್ ಅಂದ್ರೆ ಸಪೋರ್ಟ್ ರೆಸಿಸ್ಟೆನ್ಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. So switching to this one, support resistance ಮಾಡ್ಲಿಕ್ಕೆ, ಅಂಡ್ ನಾವು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಳ್ಳಿ. This is a trend line, easy ಅಂತ ಕಾಣುತ್ತೆ. Okay, one two three, okay, done. And ನಾವು ಅರ್ಲಿಯರ್ ರೆಸಿಸ್ಟೆನ್ಸ್ ನಾವು ಬ್ರೋಕನ್. ಓಕೆ, ಕ್ಲೀನ್ ಅಂಡರ್ಸ್ಟ್ಯಾಂಡ್ ನಾವು. ಓಕೆ, ನಾವೇನ್ ಮಾಡ್ತೀನಿ ಈಗ, ಇಂಪಾರ್ಟೆಂಟ್ ಎಲ್ಲೆಲ್ಲಿ ಓಪನ್ ಆಗೋದು ಅನ್ನೋದ ಮೇಲೆ ಟ್ರೇಡ್ ತಗೊಳ್ಳಿಕ್ಕೆ ಪ್ಲಾನ್ ಆಗ್ತೀನಿ. So coming back to the fifteen minutes ಈಗ. ಸೊ ಫಿಫ್ಟೀನ್ ಮಿನಿಟ್ಸ್ ಬಗ್ಗೆ ವಿಚಾರ ಮಾಡಿದ್ರೆ, ಟ್ರೆಂಡ್ ಲೈನ್ ಪ್ರಕಾರ ಕೂಡ ವಿಚಾರ ಮಾಡಿದ್ರೆ, ನಮಗೆ ಇನ್ ಕೇಸ್ ಏನ ಈ ಟ್ರೆಂಡ್ ಲೈನ್ ಏನಾದ್ರು ಬ್ರೇಕ್ ಡೌನ್ ಆದ ಅಂತ ತಿಳ್ಕೊಳ್ಳಿ. ಓಕೆ, ಆದರೆ ಲೋಹರ್ ಆದರೆ ಮಾರ್ಕೆಟ್ ಸ್ಮೂತ್ಲಿ ನಮಗೆ ಈ ಲೆವೆಲ್ ನ ಸಪೋರ್ಟ್ ಆಗಿ ಕೊಡ್ಬೋದು. Forty eight thousand six hundred ಲೆವೆಲ್ಗೆ ಮಾರ್ಕೆಟ್ ಬಂದು ನಿಲ್ಲುವ ಚಾನ್ಸ್ ಇದೆ. ಈ ಲೆವೆಲ್ ಕೂಡ ನಾವು ಮಾರ್ಕ್ ಮಾಡಿಬಿಟ್ಕೋಣ, ನಾಳೆ ಟ್ರೇಡ್ ಮಾಡ್ಲಿಕ್ಕೆ ಈಸಿ ಆಗಲಿ. Forty eight thousand six hundred level. Why this is very important? ಕಣ್ಣಿಗೆ ಕಾಣುತ್ತೆ ಸರ್, ಇಲ್ಲಿ ಸಪೋರ್ಟ್ ತಗೊಂಡಿದೆ, ಇಲ್ಲಿ ಕೂಡ ಸಪೋರ್ಟ್ ತಗೊಂಡಿದೆ, ಮಾರ್ಕೆಟ್ ಇಲ್ಲಿ ಪಿನ್ ಮಾಡಿ ಕೂಡ ಮೇಲ್ಗಡೆ ನಿಂತ್ಕೊಂಡಿದ್ದಾನೆ. So forty eight thousand six hundred go be major and major support on the down side here. Okay, ಈಗ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು ಫ್ಲಾಟ್ ಓಪನ್ ಆದ forty nine thousand forty nine thousand ಆಸ್ಪಾಸ್ ಅಂದ್ರೆ ಐವತ್ತು ನೂರು ಪಾಯಿಂಟ್ ಇಲ್ಲೆಲ್ಲ ಓಪನ್ ಆಗಿದೆ ಅಂದ್ರೆ ಇದು ಆಲ್ಮೋಸ್ಟ್ ಏನಾಗುತ್ತೆ, ಇಲ್ಲಿ ಟೈಮ್ ಪಾಸ್ ಮಾಡ್ಲಿಕ್ಕೆ ಬಿಡಿ ನಮಗೆ. ಇದು ನಿನ್ನೆ ಹೈ ಅಂದ್ರೆ ನೀವು ಗೊತ್ತಿರ್ಬೇಕು, ನಾನು ಒಂದು ವಿಡಿಯೋ ಒಳಗೆ ಹಾಕಿ ಹೇಳಿದೀನಿ, ಪ್ರೀವಿಯಸ್ ಡೇ ಹೈನ ಬ್ರೇಕ್ ಮಾಡಿದ್ಮೇಲೆ ಓಕೆ ನಾವೇನ್ ಮಾಡ್ತೀರಿ, ಲೋ ಹೈಯರ್ ಲೋ ಮಾಡಿದ್ಮೇಲೆ ಟ್ರೇಡ್ ತೊಗೊಳಿಕ್ ಪೊಸಿಷನ್ ಶುರು ಮಾಡ್ತೀರಿ. Then we can think about forty nine thousand two hundred, forty nine thousand five hundred ಅಂತ ಥಿಂಕ್ ಮಾಡಿ. Okay, forty nine two hundred ಅಂತ ಯಾಕೆ ಥಿಂಕ್ ಮಾಡ್ತೀರಾ ಅಂದ್ರೆ ಚಾನಲ್ ಪ್ಯಾಟರ್ನ್ ಪ್ರಕಾರ, ನಮ್ಮ ಹಿಂದಿನ ವಿಡಿಯೋಗಳ ಪ್ರಕಾರ forty nine two hundred is going to be a major resistance ಇದೆ. ಓಕೆ, ಅದನ್ನು ಕೂಡ ನಿಮಗೆ ಹಾಕಿ ತೋರಿಸ್ತೀನಿ, so that will be easy for you. Okay, ನಾವು let's go to the channel pattern. ಹೆಂಗೆ ಚಾನಲ್ ಪ್ಯಾಟರ್ನ್ ಕಾಣುತ್ತೆ? ಇದನ್ನ ಒನ್ ಡೇ ಕ್ಯಾಂಡಲ್ ಹೋಗಿ, ಓಕೆ, ಒನ್ ಡೇ ಕ್ಯಾಂಡಲ್ಗೆ ಹೋದ್ರೆ ಮೇಲ್ಗಡೆ, ಓಕೆ, ಒಂದ್ ಒನ್ ಡೇ ಬೇಡ, ನಾವೇನ್ ಮಾಡ್ತೀನಿ, ಯೂಶುವಲಿ ಒನ್ ಅವರ್ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಕ್ಲೀನ್ ಆಗಿ ಕಾಣ್ತದೆ. Let's see. Okay, first of all here I am drawing the line. Okay, ಒಂದು ಎರಡು ಮೂರು. ಓಕೆ, ಇದು ಚಾನಲ್ ತರ ಕಾಣ್ತದೆ ನಿಮಗೆ, ಇದು ಎಷ್ಟೋ ಸಲ ಹೇಳಿದ್ದೀನಿ ನಾನು. Okay, forty nine thousand two hundred ನಮಗೆ ಕಾಣುವ ವಿಷಯ ಇದೆ. Okay, done. So forty nine two hundred ವರೆಗೂ ನೀವು ಟಾರ್ಗೆಟ್ ಮಾಡ್ಬೋದು, ಒಂದಂತೂ ಗೊತ್ತಾಗಿದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಮಾಡ್ತಾನೆ ಮೈಲ್ಡ್ ಆಗಿ, ಸೊ ಅರೌಂಡ್ ಒಂದು forty nine thousand fifteen open ಮಾಡುತ್ತಾನೆ. ಮಾರ್ಕೆಟ್ ಓಪನ್ ಮಾಡಿದ ಕೂಡಲೇ ಏನ್ ಮಾಡ್ತಾನೆ, ದೊಡ್ಡ ರೆಡ್ ಕ್ಯಾಂಡಲ್ ಮಾಡಿಬಿಟ್ಟು ಇಲ್ಲಿ ಬಂದು ಸಪೋರ್ಟ್ ತಗೊಂಡು ಟೈಮ್ ಪಾಸ್ ಮಾಡಿ ಆಮೇಲೆ ಮತ್ತೆ ಇಲ್ಲಿಂದ ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋಗ್ಲಿಕ್ಕೆ ಶುರು ಮಾಡ್ತಾನೆ. This is one of the way of thinking, number one. Okay, ಇಲ್ಲ ಗ್ಯಾಪ್ ಅಪ್ ಓಪನ್ ಮಾಡ್ತಾನೆ, ಫೋರ್ಟಿ ನೈನ್ ತೌಸಂಡ್ ಫಿಫ್ಟಿ ಮೇಲೆ ನಿಂತ್ಕೊಂಡ್ಬಿಡ್ತಾನೆ, ಗ್ರೀನ್ ಕ್ಯಾಂಡಲ್ ಆಗುತ್ತೆ. ಹೈಯರ್ ಲೋ ಆಗ್ಲಿಕ್ಕೆ ಬಿಡಿ, then you can take Trade of out forty nine two hundred to forty nine two fifty ವರೆಗೂ ಟ್ರೇಡ್ ತೊಗೊಳ್ಳಿಕ್ಕೆ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಸೊ ನೆಕ್ಸ್ಟ್ ಲೆವೆಲ್ ಟ್ರೇಡ್ ಏನ್ ಮಾಡ್ಬೋದು? ಇನ್ ಕೇಸ್ ಗ್ಯಾಪ್ ಡೌನ್ ಆದ forty eight thousand eight hundred ಹಿಂಗ್ ಓಪನ್ ಆಗಿದಾನೆ. ಓಕೆ, ಅವಾಗ ಏನಾಗುತ್ತೆ? ಟ್ರೆಂಡ್ ಲೈನ್ ಬ್ರೀಚ್ ಆಗುತ್ತೆ, ಸಪೋರ್ಟ್ ಬ್ರೀಚ್ ಆಗುತ್ತೆ. Then you can try for lower high ಆದ್ರೆ forty eight thousand six hundred try ಮಾಡ್ಲಿಕ್ಕೆ ಈಸಿ ಇದೆ. ಬಟ್ ಟ್ರೇಡ್ ಯಾವಾಗ ಮಾಡಬಾರ್ದು? See, forty nine thousand fifty ಇದೆ and forty nine forty eight thousand nine hundred level ಇದೆ. ಮಾರ್ಕೆಟ್ ಇಲ್ಲಿಂದ ಟಚ್ ಮಾಡಿದಾನೆ ಆಲ್ ಟೈಮ್, ಇಲ್ಲಿ ಸಪೋರ್ಟ್ ತಗೊಂಡಿದ್ದಾನೆ. ಸೊ ಇನ್ ಕೇಸ್ ಮಾರ್ಕೆಟ್ ಇದ್ರ ನಡುವೆ ಗುದ್ದಾಡ್ತಾ ಇದೆ ಅಂದ್ರೆ ನಾವ್ ಏನ್ ವೇಟ್ ಮಾಡೋಣ? ಒಂದು ಈ ಕಡೆ ವೇಟ್ ಮಾಡೋಣ, ಒಂದು ಈ ಕಡೆ ವೇಟ್ ಮಾಡೋಣ. ನಡುವೆ ಏನಾದ್ರು ನೀವೇನಾದ್ರು ಗುದ್ದಾಡ್ಲಿಕ್ಕೆ ಹೋದ್ರೆ ಇದೇನಾಗುತ್ತೆ, ನಿಮಗೆ ಲಾಸ್ ಮಾಡುತ್ತೆ. That is why you can try here straddle ಅಥವಾ ಸ್ಟ್ರಾಂಗಲ್ ನ ಟ್ರೈ ಮಾಡಬಹುದು. Fine, understood very quite and clearly here. Let's go to option chain. Option chain ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ನಮಗೆ ಔಟ್ ಆಫ್ the ಮನಿ ಒಳಗೆ ಎಲ್ಲಿದೆ ಒಂದಂತೂ ತಿಳ್ಕೊಳ್ಳಿ. ಅಟ್ the money ಸಮೀಪ ಅಂದ್ರೆ ಫೋರ್ಟಿ ನೈನ್ ತೌಸಂಡ್ಗೆ ಹದಿನಾಲ್ಕು ಲಕ್ಷ ಏನಿದ್ದಾರೆ ಪುಟ್ ರೈಟಿಂಗ್ ಮಾಡ್ತಾರೆ. ಅದೇ ಕಾಲ್ ನಲ್ಲಿ ಹದಿನೆಂಟು ಲಕ್ಷ ಏನ್ ಮಾಡ್ತಾರೆ, ಕಾಲ್ ರೈಟಿಂಗ್ ಮಾಡ್ತಾರೆ. ಮೋಸ್ಟ್ಲಿ ಇವ್ರು ಯಾರಪ್ಪ ಅಂದ್ರೆ ಸ್ಟ್ರಾಡಲ್ ಮಾಡಿದವರು. ಇವರು ಇಬ್ಬರದ್ದು ಪ್ರೀಮಿಯಂ ಕಂಬೈನ್ ಮಾಡಿದ್ರೆ two hundred sixty four and three six fifty forty eight combine ಮಾಡಿದ್ರೆ it's comes around six hundred to six fifty level ಬರುತ್ತೆ. ಸೊ ಸಿಕ್ಸ್ ಒನ್ ಫಿಫ್ಟಿ ಅಥವಾ ಸಿಕ್ಸ್ ಫಿಫ್ಟಿ ಮೇಲ್ಗಡೆ ಅಥವಾ ಕೆಳಗಡೆ ಎಲ್ಲೋ ಮಾರ್ಕೆಟ್ ಕ್ಲೋಸ್ ಆದ್ರೂ ಇವರಿಗೆ ದುಡ್ಡು ಆಗುವ ಒಂದು ಇಂಪಾರ್ಟೆಂಟ್ ಈಸಿ ವೇ ಇದೆ. ಸೊ that is why ಇವ್ರು ಹದಿನಾರು ಏಪ್ರಿಲ್ ವರೆಗೂ ಮಾರ್ಕೆಟ್ ನಲ್ಲಿ ಇದೇ ರೇಂಜ್ ಒಳಗಿದ್ರೆ ಮಾರ್ಕೆಟ್ ಇಂದ ದುಡ್ಡು ತೆಗಿತಾರೆ ಅನ್ನುವಂತ ಒಂದು ಅವಕಾಶ ಇದೆ. Okay, fine then. Okay, ನಮಗೆ ಔಟ್ ಆಫ್ the ಒಳಗಡೆ ಚೆನ್ನಾಗಿರೋ ಓ I data ಎಲ್ಲಿದೆ? ಒಂದು ಆರು ಲಕ್ಷ, ನಾಲ್ಕು ಲಕ್ಷ. Okay, best O I is at forty eight thousand six hundred ಅಥವಾ forty eight five hundred level. ಯಾಕೆ ಅಲ್ಲಿ ನಾವು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ನೋಡಿದ್ವಿ, ಹೈಯೆಸ್ಟ್ ಸಪೋರ್ಟ್ ಇದೆ, ಅಲ್ಲೇ ಓ I data ಕೂಡ ಹೈಯೆಸ್ಟ್ ಇದೆ. Very fine. Okay, ಈಗ ಔಟ್ ಆಫ್ ಮನಿ ಒಳಗಡೆ ಕಾಲ್ ನಲ್ಲಿ ಹೈಯೆಸ್ಟ್ ಓ I ಇರೋದು ಎಲ್ಲಪ್ಪ ಅಂದ್ರೆ ಅಬೌಟ್ ನೀವು ಫೋರ್ಟಿ ನೈನ್ ತೌಸಂಡ್ ಬಿಟ್ರೆ ಡೈರೆಕ್ಟ್ ಆಗಿ ಸಿಗೋದು ನಿಮ್ ಹೈಯೆಸ್ಟ್ ಓ I ಸಿಗೋದು ಒಂಬತ್ತು ಲಕ್ಷ, ಅದು ಫೋರ್ಟಿ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ. ಫೈನ್, ಅಂಡರ್ಸ್ಟ್ಯಾಂಡ್. ಇನ್ ಕೇಸ್ ನಾಳೆ ನಿಮ್ಗೆ ಏನಾದ್ರು market forty nine thousand fifty ಮೇಲೆ ನಿಂತ್ಕೊಂಡಿದ್ದಾನೆ, ಹೈಯರ್ ಲೋ ಮಾಡ್ತಿದ್ದಾನೆ ಅಂದ್ರೆ forty nine thousand is five hundred is a not far ಅಂತ ತಿಳ್ಕೊತೀರಿ. ಸೊ ನಲವತ್ತೊಂಬತ್ತು ಸಾವಿರದ ಐದ್ನೂರನ್ನ ನೀವು ನೋಡ್ಲಿಕ್ಕೆ ಹೋಗ್ಬೋದು. So highest highest O I ಡೇಟಾಗಳು ಕೂಡ ಬಹಳ ದೂರ ಇದೆ. ಸೊ ಮಾರ್ಕೆಟ್ ನಲ್ಲಿ ರೇಂಜ್ ಕೂಡ ದೊಡ್ಡದಿದೆ ಅಂತ ಅನಿಸ್ತಾ ಇದೆ ಬರುವ ನಾಳೆಯ ಅನಾಲಿಸಿಸ್ ಪ್ರಕಾರ. ಫಿನ್ ನಿಫ್ಟಿ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಆಸ್ ಆಫ್ ನಾವು BANK NIFTY ತರ ಆಲ್ಮೋಸ್ಟ್ ಇರಬೇಕಾಗಿತ್ತು, ಬಟ್ ಮಾರ್ಕೆಟ್ ನಲ್ಲಿ ಸ್ವಲ್ಪ ಇದ್ರೊಳಗಡೆ ಚೇಂಜಸ್ ಕಾಣ್ತಾ ಇದೆ. So switching to day candle, day candle ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸ್ವಿಚ್ ಟು ಒನ್ಸ್ ಅಗೇನ್, ಇದು ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಡ್ತೀನಿ, ಯಾವ ರೀತಿ ಕಾಣುತ್ತೆ. ಸಿ, ಮಾರ್ಕೆಟ್ ನಲ್ಲಿ ರೆಡ್ ಕ್ಯಾಂಡಲ್ ಆಗಿ ಕ್ಲೋಸ್ ಆಗಿದೆ. Anyway it's fine and dusted, but ಇಲ್ಲಿ ಏನಾದ್ರು ಚೇಂಜಸ್ ಆಗ್ಬೋದಾ? ಮೂವಿಂಗ್ ಎವರೇಜ್ ಏನ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ನಥಿಂಗ್, it's ದೂರ ಇವೆ. ನಾನು ವಾಪಸ್ ಏನ್ ಮಾಡ್ತೀನಿ, ಥರ್ಟಿ ಮಿನಿಟ್ಸ್ ಬರ್ತೀನಿ. ಓಕೆ, ತರ್ಟಿ ಮಿನಿಟ್ಸ್ ಬಂದ್ಬಿಟ್ಟು ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲಾದ್ರೂ ಡ್ರಾ ಮಾಡ್ಬೋದಾ ಅಥವಾ ಏನಾದ್ರು ಪ್ಯಾಟರ್ನ್ಸ್ ನನಗೆ ಏನಾದ್ರು ಕಾಣುತ್ತಾ ಅಂತ ನೋಡಿದ್ರೆ you can see here one two and three M pattern ಆಗೋ ರೀತಿ ಕಾಣ್ತಾ ಇದೆ. Twenty one thousand six hundred eighty ಕೆಳಗಡೆ ಮಾರ್ಕೆಟ್ ಹೋದ್ರೆ ನಮ್ಗೊಂದು ರ್ಯಾಲಿ ಸಿಗ್ಬೋದು ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ವರೆಗೂ ಅಂತ ಕಾಣಿಸುತ್ತೆ ಯೂಸಿಂಗ್ this data ನಾವು. ಓಕೆ, ನಾನು ಅದಕ್ಕೆ ಏನ್ ಪ್ಲಾನ್ ಹಾಕೋತೀನಿ, ಸಪೋರ್ಟ್ ರೆಸಿಸ್ಟೆನ್ಸ್ ಮತ್ತೆ ಮಾರ್ಕ್ ಮಾಡ್ಕೋತೀನಿ. ಸಿ here ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನ ಲೈನ್ ಸ್ವಲ್ಪ ಮೇಲ್ಗಡೆ ಎಳಿತೀನಿ. Twenty one seven fifty was got major resistance here. In case market ಏನಾದ್ರು twenty one six hundred eighty level break down ಮಾಡಿ ಲೋವರ್ ಹೈ ಮಾಡದ twenty one hundred six hundred level is gonna be our target. Okay, in case flat ಆಗಿ ಓಪನ್ ಆದ್ರೂ ಕೂಡ ಇದನ್ನ ನಾವು ಟಾರ್ಗೆಟ್ ಮಾಡ್ಬೋದು. ಇಲ್ಲ ಮಾರ್ಕೆಟ್ ನಮಗೆ opening twenty one seven twenty twenty one seven forty open ಆಗಿದೆ ಅಂದ್ರೆ ಒಂದು ಈ ಲೆವೆಲ್ ನ ಬೌಂಡ್ರಿನ ದಾಟ್ಲಿಕ್ಕೆ ಬಿಡಿ twenty one seven forty, then you can think about the rally to the upside. ಇದು ಫ್ರೀ ವೇ ಆಗುತ್ತೆ ನಿಮಗೆ. ಓಕೆ, ಯಾವುದೇ ರೀತಿ ಚಿಂತೆ ಇರೋದಿಲ್ಲ. ಓಕೆ, ಇನ್ ಕೇಸ್ ಏನಾಗುತ್ತೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ್ರೆ twenty one six hundred open ಆಗಿದೆ ಅಂದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಏನಾಗಿದೆ ಅರ್ಲಿಯರ್ ಸಪೋರ್ಟ್ ನಲ್ಲಿ ಓಪನ್ ಆಗಿರೋದ್ರಿಂದ ಇಲ್ಲಿ ಮತ್ತೇನ್ ಮಾಡ್ತಾನೆ, ರೆಸ್ಯೂಮ್ ಟು ಅಪ್ಸೈಡ್ ಆಗ್ಲಿಕ್ಕೆ ಪ್ರಯತ್ನ ಅಂತೂ ಪಟ್ಟೆ ಪಡ್ತಾನೆ. ಸೊ ಅದನ್ನ ನಾವ್ ಏನ್ ಕನ್ಸಿಡರ್ ಮಾಡ್ತಂತೀವಿ, ಸೈಡ್ ವೇಸ್ ಟು ಅಪ್ಸೈಡ್ ಅಂತ ವಿಚಾರ ಮಾಡ್ತೀವಿ. ಸೈಡ್ ವೇಸ್ ಟು ಅಪ್ಸೈಡ್ ಅಂದ್ರೆ ಸ್ಪೀಡ್ ಆಗಂತೂ ಹೋಗುದಿಲ್ಲ, ಸ್ಮೂತ್ ಆಗಿ ಹೋಗ್ತಾನೆ. ಅವಾಗ ಏನ್ ಮಾಡೋಣ, ಓಕೆ, ಅವಾಗ ಪ್ಲಸ್ ಒನ್ ಮೈನಸ್ ಒನ್ ಮಾಡ್ಬೋದು. ಅಂದ್ರೆ ಏನದು ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಬೋದು. Twenty one six hundred call buy ಮಾಡ್ತೀರಿ, ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ ನ ಕಾಲ್ ನ ಸೆಲ್ ಮಾಡ್ತೀರಿ. This is the way. Okay, ಈ ರೀತಿ ನೀವೇನ್ ಮಾಡ್ಬೇಕು, ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕಾಗಲ್ಲ, ಮತ್ತೊಂದು ವೇದಲ್ಲಿ ನೀವು ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. Fine. In case twenty one six hundred ಕೂಡ ಮಾರ್ಕೆಟ್ ಬ್ರೀಚ್ ಡೌನ್ ಆಗಿದ್ದಾನೆ. ಸೊ ಇವಾಗ ಕನ್ಫರ್ಮ್ ಆಗುತ್ತೆ. ಲಾಂಗರ್ ಟೈಮ್ ಫ್ರೇಮ್ ನೋಡಿದ್ರೆ ಇದು one two and three. Okay, M pattern ಆಗುತ್ತೆ. Then you can see the lower high. Market ನಲ್ಲಿ ramp and speed about twenty one five hundred to four hundred ಬರುವ ಸಾಧ್ಯತೆಗಳು ಕಾಣುತ್ತೆ ಅಂತ ನೀವು ಕನ್ಫರ್ಮ್ ಮಾಡ್ಕೊಳ್ತೀರಿ. ಓಕೆ, ಈ ಒಂದು ಗ್ಯಾಪ್ ಡೌನ್ ಈ ರೀತಿ ಆದ್ರೂ ಕೂಡ ಸ್ಮೂತ್ ಆಗಿ ಮಾರ್ಕೆಟ್ ಇಂದ ಟ್ರಾವೆಲ್ ಆಗಿ ಬ್ರೇಕ್ ಡೌನ್ ಆದ್ರೂ ಕೂಡ, ಅಂಡ್ ಇನ್ ಕೇಸ್ ಏನಾದರೂ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದ್ರೆ ಇಲ್ಲಿ ಫ್ರೀ ವೇ ಇದೆ ಅಂತ ತಿಳ್ಕೊಳ್ತೀರಿ. ಸೊ ಇಲ್ಲಿ ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಅಥವಾ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಓಕೆ, ನೋ ಟ್ರೇಡ್ಸ್ಗಳನ್ನ ನೀವು ಯಾವಾಗ ಮಾಡ್ತೀರಾ ಅಂದ್ರೆ twenty one six hundred forty ಇಂದ ಹಿಡಿದು ಟ್ವೆಂಟಿ ಒನ್ ಸೆವೆನ್ ಫೋರ್ಟಿ ಒಳಗಡೆ ಇದ್ದಾನೆ, ಸ್ಟ್ರಾಡಲ್ ಸ್ಟ್ರಾಂಗ್ಲಿಗೆ ಪ್ರಿಫರ್ ಮಾಡಿ. It's easy way, fine. So anyway, ನಾನು ನಿಮಗೆ ಆಪ್ಷನ್ ಚೇಂಜ್ ತೋರಿಸ್ಕೊಡ್ತೀನಿ, because ಈ ಬರುವ ಎಕ್ಸ್ಪೈರಿ ಸಿಕ್ಸ್ಟೀನ್ತ್ ಏಪ್ರಿಲ್ಗೆ ಏನಾಗುತ್ತೆ ಅಂತ ನೋಡ್ಲಿಕ್ಕೆ. ಓಕೆ, ಎನಿವೇ ಸಿಕ್ಸ್ಟೀನ್ತ್ ಏಪ್ರಿಲ್ಗೆ ಫಿನ್ ನಿಫ್ಟಿ ಏನಾಗುತ್ತೆ, ಸಿ ಔಟ್ ಆಫ್ ಮನಿ ಒಳಗಡೆ ಥಿಂಕ್ ಮಾಡಿದ್ರೆ ಆರು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. So one of the point here twenty one six eighty ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ twenty one six hundred is going to be much and much easier target here. Okay, ಮೇಲ್ಗಡೆ ನೋಡಿದ್ರೆ twenty one seven hundred obviously call rate ಅಲ್ಲಿ ಹೆವಿ ರೈಟಿಂಗ್ ಇದ್ದಾರೆ, ಎರಡು ಕಡೆ ಮೈಟ್ ಬಿ ಇವರು ಸ್ಟ್ರಾಡಲ್ ಜನ. ನಮಗೇನ್ ಬೇಕು, ಔಟ್ ಆಫ್ ಮನಿ ಒಳಗಡೆ ಥಿಂಕ್ ಮಾಡಿದ್ರೆ ಟ್ವೆಂಟಿ ಒನ್ ಸೆವೆನ್ ಫಿಫ್ಟಿ ಏನಾದ್ರು ರೀಚ್ ಆದ್ರೆ ಈಸಿ ವೇ ಅದ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಹೋಗ್ಲಿಕ್ಕೆ. ಓಕೆ, ಈ ರೀತಿ ನೀವು ಥಿಂಕ್ ಮಾಡ್ಲಿಕ್ಕೆ ನೀವು ಓ ಐ ಡೇಟಾನ ಓದ್ಲಿಕ್ಕೆ ಕಲ್ಕೋಬೇಕು. ಓ I data ಓದ್ಲಿಕ್ಕೆ ಬರಲ್ವಾ, ಆಪ್ಷನ್ ಚೈನ್ ಅನ್ ಓದ್ಬಿಟ್ಟು ಲೈವ್ ಅಲ್ಲಿ ಟ್ರೇಡ್ ಮಾಡೋದು ಯಾವ ರೀತಿ ಅಂತ ಹೇಳಿ ನಾನು ಕೂಡ ವಿಡಿಯೋ ಕ್ರಿಯೇಟ್ ಮಾಡಿದ್ದೀನಿ. ಪ್ಲೇ ಲಿಸ್ಟ್ ನ ಪ್ಲೀಸ್ ಅಬ್ಸರ್ವ್ ಮಾಡಿ. ಓಕೆ, ನಿಮ್ಗೆ ಇದ್ರೊಳಗಡೆ ನಾನು ಏನೇನ್ ಕಲ್ತ್ವಿ ಅಥವಾ ಏನೇನ್ ಮಾತ್ ಮಾತಾಡಿದ್ವಿ ಅಂದ್ರೆ ಇವತ್ತು Nifty, bank Nifty and fin Nifty ನಾಳೆ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ gap up, gap down, flat, in case ಏನಿದ್ರು ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ನಿಮಗೆ ವಾಟ್ಸಪ್ ಅಥವಾ ಟೆಲಿಗ್ರಾಮ್ ಮೂಲಕ ಅಪ್ಡೇಟ್ಸ್ ಮಾಡೇ ಮಾಡ್ತೀನಿ. ಇನ್ ಕೇಸ್ ಏನಾದ್ರೂ ನಿಮಗೆ ಡೌಟ್ಸ್ ಇದ್ರೆ ಟೆಲಿಗ್ರಾಮ್ ಮೂಲಕ ಅಥವಾ ವಾಟ್ಸಪ್ ಮೂಲಕ ಅಥವಾ ಫೋನ್ ಹಚ್ಚಿ ಕೂಡ ನನಗೆ ಕೇಳಬಹುದು. ಇದೇ ಏಪ್ರಿಲ್ ನೈನ್ಟೀನ್ ದಿಂದ ಕ್ಲಾಸಸ್ ಅನ್ನ ಶುರು ಮಾಡ್ತಿದೀವಿ.
It's going to be very very only eight days to go ನಾವು. ಓಕೆ, ನಿಮಗೆ ಇಂಪಾರ್ಟೆಂಟ್ ಅನ್ಸಿದ್ರೆ, ಈ ಕ್ಲಾಸ್ ನಿಮಗೆ ಬೇಕು ಅಂತ ಅನ್ಸಿದ್ರೆ ನೀವು ಇಮಿಡಿಯೇಟ್ಲಿ ಡಿಸ್ಕ್ರಿಪ್ಷನ್ ಇರುವ ಸಿಲೆಬಸ್ ಅನ್ನು ಓದ್ಕೊಂಡ್ಬಿಟ್ಟು ಜಾಯ್ನ್ ಆಗ್ಬಹುದು, ನಮ್ಮನ್ನ ಸೇರ್ಕೋಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ ನೀವು? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.